ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ನವ್ರಿಗೆ ಭಾರಿ ಹಿನ್ನಡೆ ಉಂಟಾಗಿದೆ. ಅತಿ ದೊಡ್ಡ ಸುಳ್ಳ ಹಾಗಾದ್ರೆ Siddaramaiah ನವ್ರು ಹೇಳಿದ್ದು ಅದು ಅಲ್ಲ ಅನ್ನೋದಾಗಿದ್ರೆ ಈ ಕೆಲಸ ಯಾಕೆ? ಭಾರಿ ಮುಖಭಂಗ ತಂದಿಟ್ಟಿದೆ ಮುಖ್ಯಮಂತ್ರಿಗಳಿಗೆ ಮತ್ತು ಕರ್ನಾಟಕ ಕಾಂಗ್ರೆಸ್ಗೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಹತ್ವದ ಬೆಳವಣಿಗೆಯ ಬಗ್ಗೆ ಬಿಜೆಪಿಗೆ ಈಗ ಭರ್ಜರಿ ಅಸ್ತ್ರವೇ ಕೈಗೆ ಸಿಕ್ಕಂತಾಗಿದೆ. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Siddaramaiah ನವರು ಇವತ್ತು ಅಧಿಕಾರಕ್ಕೇರಿದ್ದಾರೆ. ಅದು ಕೂಡ ಭರ್ಜರಿ ಬಹುಮತದೊಂದಿಗೆ. ಅವರ ಪಕ್ಷ ಅಧಿಕಾರಕ್ಕೆ ಬಂತಲ್ವಾ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಕರ್ನಾಟಕದಲ್ಲಿ. ಅದಕ್ಕೆ ಕಾರಣ ಆಗಿದ್ದು, ಅಂದ್ರೆ ಪ್ರಮುಖ ಕಾರಣಗಳಲ್ಲಿ ಒಂದು, Siddaramaiah ನವರು ಭರ್ಜರಿಯಾಗಿ ಯಾವತ್ತಿನ ಆಡಳಿತ ಪಕ್ಷ ಬಿಜೆಪಿಯ ವಿರುದ್ಧ ಕೈಗೆತ್ತಿಕೊಂಡಿದ್ದ ಅಸ್ತ್ರವೇ ಈಗ ಬುಡಮೇಲಾಗಿದೆ ಮತ್ತು Siddaramaiah ನವ್ರಿಗೆ ಬಹುದೊಡ್ಡ ಸೆಟ್ ಬ್ಯಾಕ್ ಆದಂತಾಗಿದೆ. ಬಿಜೆಪಿ ಆಡಳಿತದ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ನು ಅಂತ ಆರೋಪ ಮಾಡಿ ಪೇ ಸಿ ಎಂ ಪೋಸ್ಟರ್ ಅಂಟಿಸಿ Siddaramaiah ನವರೇ ಬಂದು ಅಂಟಾಕಿ ಡಿ ಕೆ ಶಿವಕುಮಾರ್ ಅವರು ಪೋಸ್ಟರ್ ಅಂಟಿಸಿ ಎಲ್ಲ ಮಾಡಿದ್ರಲ್ವಾ. ಮತ್ತು ಸರ್ಕಾರ ಬರ್ತಿದ್ದಂಗೆ ಅದರ ವಿರುದ್ಧ ತನಿಖೆಗೆ ಒಪ್ಪಿಸಿದ್ರು. ಈಗ ತನಿಖಾ ವರದಿ ಈ ಫಾರ್ಟಿ ಪರ್ಸೆಂಟ್ ಕಮಿಷನ್ಗೆ ಆಧಾರ ಇಲ್ಲ ಅಂತ ಬಂದಿದ್ದು, ಅದನ್ನು ಸರ್ಕಾರ ಅಕ್ಸೆಪ್ಟ್ ಮಾಡ್ಕೊಂಡಿದೆ. B B M P ಈ ಅಕ್ರಮದ್ದು ಕೂಡ ಹಾಗೆ ಆಯ್ತು. ಈಗ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲ ಎಬ್ಬಿಸಿದ್ದಂಥ ಈ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಪೂರ್ಣ ನಿಜವಲ್ಲ ಮತ್ತು ಸ್ಪಷ್ಟವಾದ ಸಾಕ್ಷ್ಯಾಧಾರ ಯಾವುದೂ ಇಲ್ಲ ಅಂತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವಿಚಾರಣಾ ಆಯೋಗದ ಶರ ಬಿದ್ದು ಬಿಟ್ಟಿದೆ ಈ ಪ್ರಕರಣದಲ್ಲಿ. ಸೊ ಎಲ್ಲವೂ ಕೂಡ ಕ್ಲೋಸ್ ಆದಂತಾಗಿದೆ ಇಷ್ಟು ದಿನಗಳ ಬಳಿಕ. ಎಷ್ಟು ಸಾವಿರ ಪುಟಗಳ ವರದಿ ಅಂತೀರಾ? ಇಪ್ಪತ್ತು ಸಾವಿರ ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಿದ್ದು, ಅದನ್ನ ಸರ್ಕಾರವೇ ಒಪ್ಪಿಕೊಂಡಿದೆ. ಸೊ ಬಿಜೆಪಿಗೆ ಕಿರೀಟ ಇಟ್ಟಂಗಾಯ್ತು ಈಗ. Siddaramaiah ನವರೇ ಅಷ್ಟೆಲ್ಲಾ ಹೋರಾಟ ಮಾಡಿ ಅಧಿಕಾರಕ್ಕೆ ಬರೋದಕ್ಕೆ ಅದು ಕೂಡ ಒಂದು ಪ್ರಮುಖ ಕಾರಣ ಆಯ್ತು. ಆದ್ರೆ ಈಗ ಇವರೇ ಆ ವರದಿಯನ್ನ ಅಕ್ಸೆಪ್ಟ್ ಮಾಡಿಕೊಂಡು ಫುಲ್ ಸ್ಟಾಪ್ ಹಾಕಿದ್ದಾರೆ. ಆದ್ರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವಿಚಾರಣಾ ಆಯೋಗ ಏನಂತ ಹೇಳಿದೆ? ಅಭಿವೃದ್ಧಿಯ ಹಣ ಒಂದಷ್ಟು ಲೂಟಿ ಆಗಿರಬಹುದು, ಆದ್ರೆ ಈ ಫಾರ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ ಅನ್ನೋದಕ್ಕೆಲ್ಲ ಯಾವುದು ಸಾಕ್ಷಿ ಇಲ್ಲ, ಇಷ್ಟು ಕಮಿಷನ್ ತಗೊಂಡಿದ್ದಾರೆ ಅನ್ನೋದಕ್ಕೆಲ್ಲ ಸಾಕ್ಷಿ ಇಲ್ಲ, ಅಂಥದ ಆಧಾರ ಇಲ್ಲ. ಅಭಿವೃದ್ಧಿಯ ಹಣ ಒಂದಿಷ್ಟು ಅಧಿಕಾರಿಗಳ ತಪ್ಪು ಒಪ್ಪು ಅಂಥದ್ದೆಲ್ಲ ನಡೆದಿದೆ, ಆದ್ರೆ ಇಂಥದ್ದು ಇಷ್ಟು ಅನ್ನೋದಕ್ಕೆ ಯಾವುದೇ ಆಧಾರ ಇಲ್ಲ. ಅದನ್ನ ಸ್ಪೆಷಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿಸೋದಾದ್ರೆ ಮಾಡಿಸಿ ಅಂತಾನು ಕೊಟ್ಟಿದ್ದಾರೆ ಶಿಫಾರಸು. ಸರ್ಕಾರ ಅದನ್ನ ಮಾಡಿಸೋದಕ್ಕೆ ರೆಡಿ ಇಲ್ಲ, ಎಲ್ಲವನ್ನ ಚಾಪ್ಟರ್ ಕ್ಲೋಸ್ ಮಾಡಿಬಿಟ್ಟಿದೆ. ಅದು ಯಾಕೆ? ಈಗ ಬಿಜೆಪಿ ಅವಧಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡಿತ್ತು ಅನ್ನೋದಾದ್ರೆ ಫಾರ್ಟಿ ಪರ್ಸೆಂಟ್ ಅಲ್ದಿದ್ರು ಟೆನ್ ಪರ್ಸೆಂಟೋ ಟ್ವೆಂಟಿ ಪರ್ಸೆಂಟೋ ಎಷ್ಟಾದ್ರೂ ಆಗ್ಲಿ, ರಾಜಕಾರಣಿಗಳು ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂತ ಕಂಡು ಹಿಡಿಯೋದಿಕ್ಕೂ ಇವ್ರಿಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮೋ ಮತ್ತೊಂದೋ ಮಾಡೋದಕ್ಕೆ ಯಾಕೆ ಮನಸ್ಸಿಲ್ಲ? ಆಯೋಗ ಹೇಳಿದೆ, ಇದ್ ನೀವು ಹೇಳಿದ್ದಕ್ಕೆಲ್ಲ ಆಧಾರ ಇಲ್ಲ, ಅಂಥದ್ದಾಗಿದೆ ಅಂತ ಇಲ್ಲಿ ಏನು ಕಾಣಿಸ್ತಾ ಇಲ್ಲ. ಬಟ್ ಕೆಲವೊಂದು ನಮಗೇನು ಅನುಮಾನ ಬಂದಿದೆಯೋ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿಸಿ ಅಂತ ಸಪರೇಟ್ ರಿಪೋರ್ಟು ಕೊಟ್ಟಿದ್ದಾರೆ. ಬಟ್ ಯಾಕೆ ಮಾಡಿಸ್ತಿಲ್ಲ Siddaramaiah ನವರು ಅನ್ನೋದು ಈಗ ಅತಿ ದೊಡ್ಡ ಸೆಟ್ ಬ್ಯಾಕ್. ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ರ Siddaramaiah ನವ್ರು? ಹಾಗಾದ್ರೆ ಇದು ಒಂದು, ಇನ್ನೊಂದು ದೊಡ್ಡದಿದೆ, ಅದನ್ನ ನಿಮ್ಮ ಮುಂದೆ ಇಡ್ತೀವಿ ನೋಡಿ, ಇದ್ರ ಡೀಟೇಲ್ಸ್ ಎಲ್ಲ ತಗೊಂಡ್ಬಿಡೋಣ. ಎರಡ್ ಸಾವಿರದ ಹತ್ತೊಂಬತ್ತು ಜುಲೈ ಅಲ್ಲಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವಿನ ಅವಧಿಯಲ್ಲಿ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಪ್ರಮುಖ ಐದು ಇಲಾಖೆಗಳಲ್ಲಿನ ಸುಮಾರು ಮೂರು ಲಕ್ಷ ಆ ಕಾಮಗಾರಿಗಳ ಪೈಕಿ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಕಾಮಗಾರಿಗಳ ಬಗ್ಗೆ ವಿಸ್ತೃತ ಪರಿಶೀಲನೆ ನಡೆಸಿದೆ ಆಯೋಗ. ಅಭಿವೃದ್ಧಿ ಹಣ ಲೂಟಿ ಮಾಡಿದ ಆಪಾದನೆಯನ್ನ ಸಂಬಂಧಪಟ್ಟಂತೆ ಎಲ್ಲ ತನಿಖೆ ಆಗಿದೆ. ಟೆಂಡರ್ ಪ್ರಕ್ರಿಯೆಯಲ್ಲಿ ಹಸ್ತಕ್ಷೇಪದ ಜೊತೆ ಕೆಲವು ಕಾಮಗಾರಿಗಳನ್ನು ನಿರ್ವಹಿಸಿರುವ ಬಗ್ಗೆ ಅನುಮಾನನೂ ವ್ಯಕ್ತಪಡಿಸಿದೆ. ಬಟ್ ಈ ತರ ಎಲ್ಲ ಇವರು ಆರೋಪ ಮಾಡ್ದಂಗೆ ಏನು ಸಿಗ್ತಿಲ್ಲ ಅಲ್ಲಿ ಅಂತ ಹೇಳಿದ್ದಾರೆ. ನಲವತ್ತು ಪರ್ಸೆಂಟ್ ಕಮಿಷನ್ಗೆ ಸಂಬಂಧಪಟ್ಟ ನೇರ ಆಪಾದನೆಗೆ ಯಾವುದೇ ಆಧಾರ ಇಲ್ಲ ಅಂತ ವರದಿ ಸಲ್ಲಿಸಿದ್ದು ಸರ್ಕಾರ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅನ್ನೋದು ಆಘಾತಕಾರಿ. Siddaramaiah ನವ್ರಿಗೆ ಏನಾಯ್ತು ಅಂತ B B M P ಭ್ರಷ್ಟರನ್ನೂ ಸೇಫ್ ಮಾಡ್ತಿದ್ದಾರೆ Siddaramaiah ನವ್ರು. ನೋಡಿ, ಈಗ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಸಿಕ್ಕಾಪಟ್ಟೆ ಹಗರಣ ಆಗಿದೆ, ಅದನ್ನ ಆಯೋಗ ಕೂಡ ಹೇಳಿದೆ. ಸಾಕ್ಷಿ ಆಧಾರ ಎಷ್ಟು ಪರ್ಸೆಂಟೇಜು ಅನ್ನೋದಕ್ಕೆ ಏನು ಇಲ್ಲ ಅನ್ನೋದಾದ್ರೂ ಕೂಡ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರದ ತನಿಖೆ ಜವಾಬ್ದಾರಿಯನ್ನ ನಿರ್ವಹಿಸಿದ್ರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು. ಅವರ ಆಯೋಗ ಆಗಸ್ಟ್ ಮೂವತ್ತರಂದು ಸರ್ಕಾರಕ್ಕೆ ವರದಿ ಕೊಟ್ಟಿದೆ. ಒಟ್ಟು ಏಳ್ನೂರ ಅರವತ್ತೊಂದು ಕಾಮಗಾರಿಗಳನ್ನ ಪರಿಶೀಲನೆ ಮಾಡಿ ನಿಯಮಾವಳಿಯ ಉಲ್ಲಂಘನೆ ಆಗಿದೆ, ಸ್ವಜನ ಪಕ್ಷಪಾತ ನಡೆದಿದೆ, ಇಲ್ಲಿ ಭ್ರಷ್ಟಾಚಾರದಂತ ಹಲವು ಲೋಪಗಳು ಪತ್ತೆಯಾಗಿವೆ ಅಂತ ಬಿಬಿಎಂಪಿಗೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ಉಳಿದ ಬೇರೆ ಬೇರೆ ಇಲಾಖೆಗಳದ್ದು ಸಪರೇಟು, ಬಿಬಿಎಂಪಿದ ಆಗಿದೆ ಅಂತ ಹೇಳಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಶಿಫಾರಸು ಮಾಡಿದ್ದಾರೆ. ಆ ಚಾಪ್ಟರ್ ಯಾಕೆ ಕ್ಲೋಸ್ ಮಾಡಿದ್ರು Siddaramaiah ನವರು? ಅದ್ರ ಬಗ್ಗೆ ಇಷ್ಟು ದಿನ ಆದ್ರೂ ಕೂಡ ಯಾವುದೇ ಕ್ರಮನೇ ಆಗಿಲ್ಲ ಅಂದ್ರೆ ಅರ್ಥ ಏನು? ಅದ್ರ ಕಡೆ ಗಮನ ಕೊಡ್ತಿಲ್ಲ ಸರ್ಕಾರ ಅಂತ. ಅಥವಾ ಅದನ್ನ ತೆಗಿಯೋದಕ್ಕೆ ಹೋದ್ರೆ ತಮ್ಮ ಸರ್ಕಾರದ ಇನ್ನೂ ಜಾಸ್ತಿ ಆಗಿದೆ ಅನ್ನೋ ಆರೋಪ ಏನು ಗುತ್ತಿಗೆದಾರರೇ ಮಾಡ್ತಿದ್ದಾರಲ್ಲ, ಅದೆಲ್ಲ ಹೊರಗಡೆ ಬರುತ್ತೆ ಅನ್ನೋ ಭಯವೋ ಮುಖ್ಯಮಂತ್ರಿಗಳಿಗೆ? ಅರ್ಥ ಆಗ್ತಿಲ್ಲ. ಇದು ಅತಿ ದೊಡ್ಡ ಸೆಟ್ ಬ್ಯಾಕ್. ಈಗ ಬಿಜೆಪಿಗೆ ಕಿರೀಟ ಇಟ್ಟಂಗಾಯ್ತು, ಇವರು ಏನು ಮಾಡಿಲ್ಲ ಅವರು ಅಂತ ವರದಿಯನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಮೂಲಕ ಅಷ್ಟು ಸಾಲದು ಅಂತ ಕ್ರಮಕ್ಕೆ ಶಿಫಾರಸು ಮಾಡಿದ್ದನ್ನು ಕೂಡ ಮೈ ಮರೆತು ಕೂತಿದೆ ಈಗ. ಮತ್ತದಲ್ಲದೆ ಮೊನ್ನೆ ಏಕಾಏಕಿ ಕ್ಲೋಸ್ ಮಾಡಿದ್ರು ಆಯೋಗವನ್ನ. ಅವ್ರಿಗೆ ಸಂಬಂಧಪಟ್ಟಂತೆ ಏನೇನ್ ಕೊಡ್ಬೇಕಾಗಿತ್ತು ಗೌರವಯುತವಾಗಿ ಆಯೋಗ ಫಿನಿಶ್ ಮಾಡಿದ್ದಲ್ಲ, ಏಕಾಏಕಿ ಕ್ಲೋಸ್ ಮಾಡಿ ಕಳಿಸಿದ್ದು ಕೂಡ ಅನುಮಾನಕ್ಕೆ ಕಾರಣ ಆಯ್ತು, ಆಕ್ರೋಶಕ್ಕೆ ಕಾರಣ ಆಯ್ತು. ಸೊ Siddaramaiah ಸರ್ಕಾರ ಏನ್ ಮಾಡೋದಿಕ್ ಹೊರಟಿದೆ ಅನ್ನೋದೇ ಈಗ ಅಚ್ಚರಿಯ ಮಾತಾಗಿದೆ. ಇದೇ ಬ್ರಹ್ಮಾಸ್ತ್ರ ಆಗಿತ್ತು Siddaramaiah ನವ್ರದ್ದು, ಈಗ ಅದೇ ತಿರುಗುಬಾಣ ಆಯ್ತಾ ಕೈಗೆ ಅನ್ನೋದೇ ಆಶ್ಚರ್ಯ. ಸೊ ಈಗ Siddaramaiah ನವ್ರನ್ನ ಹೆಂಗ್ ನಂಬೋದು ನಾವು? ಇಡೀ ದೇಶದಲ್ಲಿ ಪೇ ಸಿ ಎಂ ಅಭಿಯಾನ ಸದ್ದು ಮಾಡಿತ್ತು Siddaramaiah ನವರು, ಭರ್ಜರಿಯಾಗಿ ಈ ಅಭಿಯಾನವನ್ನ ಯಶಸ್ವಿಯಾಗಿಸಿದ್ರು. ಈಗ ಹೆಂಗ್ ನಂಬೋದು ಹಾಗಾದ್ರೆ? Siddaramaiah ನವ್ರು ಹೇಳಿದ್ದೆಲ್ಲ ಸತ್ಯ ಅಂತ ಜನ ನಂಬೋ ಹಾಗೆ ಇಲ್ಲ. ನೀವು ಹೇಳಿದ್ದು ಮಾಡ್ತಾನೆ ಇಲ್ವಲ್ಲ ಅನ್ನುವಂಥ ಆಕ್ರೋಶ ಸಿಡ್ದಂತಾಗಿದೆ. ಅದರ ನಡುವೆ ಶಾಕ್ ನೋಡಿ, ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಮಿಷನ್ ದುಪ್ಪಟ್ಟಾಗಿದೆ ಅಂತ ಸಿಎಂಗೆ ಪತ್ರ ಬಂದಿದೆ. ಗುತ್ತಿಗೆದಾರರು ಶಾಕ್ ಮೇಲೆ ಶಾಕ್ ಕೊಡ್ತಿದ್ದಾರೆ. ಹಿಂದಿನ ಸರ್ಕಾರಕ್ಕಿಂತ ನಿಮ್ಮ ನೇತೃತ್ವದ ಸರ್ಕಾರದಲ್ಲಿ ಬಿಲ್ ಪಾವತಿ ಮಾಡಿಸ್ಕೊಳ್ಳೋದಕ್ಕೆ ಕಮಿಷನ್ನು ಜಾಸ್ತಿ ಕೊಡಬೇಕು, ದುಪ್ಪಟ್ಟು ಕೊಡಬೇಕು. ಈಗ ಬಿಜೆಪಿ ಅವ್ರು ಶುರು ಮಾಡಿದ್ದಾರೆ ಎಂಬತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ. ಸಾಕ್ಷಿ ಸಿಕ್ಕಿದೆ. Siddaramaiah ನವರು ರಾಜೀನಾಮೆ ಕೊಡಲೇಬೇಕು. ಅದರಲ್ಲೂ Siddaramaiah ನವರ ಪರಮಾಪ್ತ ಮಂತ್ರಿಗಳ ಇಲಾಖೆಯಲ್ಲಿಯೇ ಅತಿ ಹೆಚ್ಚು ಕಮಿಷನ್ ಅನ್ನುವಂಥ ವಿಚಾರವನ್ನು ಗುತ್ತಿಗೆದಾರರು ಇಟ್ಟಿದ್ದಾರೆ ಪತ್ರದಲ್ಲಿ. ತಾವು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಗುತ್ತಿಗೆದಾರರ ಬಾಕಿ ಹಣವನ್ನ ಬಿಡುಗಡೆ ಮಾಡೋಕೆ ಯಾವ ಕಮಿಷನ್ ತಗೊಳ್ಳೋದಿಲ್ಲ ಅಂತ ಹೇಳಿದ್ರಿ, ನೆನಪಿದೆಯಾ ಇಲ್ವಾ? ಓಪನ್ ಚಾಲೆಂಜ್ ಹಾಕಿದ್ದಾರೆ, ನೆನಪಿದೆಯಾ ಇಲ್ವಾ ನಿಮ್ಗೆ? ನಿಮ್ ಸರ್ಕಾರ ಬರೋದಕ್ಕೆ ಗುತ್ತಿಗೆದಾರರ ಹೋರಾಟ ಕೂಡ ಒಂದು ಪ್ರಮುಖ ಕಾರಣ ಆಗಿತ್ತು ಅನ್ನೋದನ್ನ ಮರಿಬೇಡಿ ಅಂತ ನೆನಪಿಸ್ತಿದ್ದಾರೆ. ಆದ್ರೆ ಇವತ್ತು ಸರ್ಕಾರ ಹಿಂದಿನ ಸರ್ಕಾರಕ್ಕಿಂತ ಎಲ್ಲಾ ಇಲಾಖೆಗಳಲ್ಲೂ ಕಮಿಷನ್ ಡಬಲ್ ಆಗಿದೆ ಅಂತ ಹೇಳೋದಿಕ್ಕೆ ನಮಗೆ ಬೇಜಾರಾಗ್ತಿದೆ ಅಂತ ಪತ್ರ ಬರೆದಿದ್ದಾರೆ. ರಾಜ್ಯದಲ್ಲಿ ಹಿಂದಿದ್ದ ಬಿಜೆಪಿ ನೇತೃತ್ವದ ಸರ್ಕಾರಕ್ಕಿಂತ ಈಗಿನ ಸರ್ಕಾರದಲ್ಲಿ ಅಧಿಕಾರಿಗಳು ಅತಿ ಹೆಚ್ಚು ಕಮಿಷನ್ ಪಡೀತಿದ್ದಾರೆ. ಗುತ್ತಿಗೆದಾರರ ಸಂಘ ಬರೆದಿರುವಂತಹ ಪತ್ರ ಇದು. ಮುಖ್ಯಮಂತ್ರಿ ಆದವರು ಏಪ್ರಿಲ್ನಲ್ಲಿ ಐವತ್ತು ಪರ್ಸೆಂಟ್ ಬಾಕಿ ಎಲ್ಲ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು, ಇನ್ನೂ ಆಗಿಲ್ಲ. ಎರಡು ವರ್ಷಗಳಿಂದ ಗುತ್ತಿಗೆದಾರರಿಗೆ ಬಾಕಿ ಇರೋ ಹಣ ಬಿಡುಗಡೆನೇ ಆಗಿಲ್ಲ. ಹಲವು ಸಮಸ್ಯೆಗಳ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡಿದಾಗೆಲ್ಲ ಭರವಸೆ ಕೊಟ್ಟು ಕಳಿಸ್ತಾ ಇದ್ರಿ, ಬಿಟ್ರೆ ಇನ್ನೇನೂ ಆಗ್ತಿಲ್ಲ. ಸಿಎಂ ಆದೇಶ ಮೀರಿ ಪ್ಯಾಕೇಜ್ ಬೇರೆ ಆಗ್ತಿದೆ, ಅದು ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಪೌರಾಡಳಿತ, ನಗರಾಭಿವೃದ್ಧಿ, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕಾನೂನು ಮತ್ತು ನಿಮ್ಮ ಆದೇಶವನ್ನು ಧಿಕ್ಕರಿಸಿ ಟೆಂಡರ್ ಪ್ಯಾಕೇಜ್ ರೂಪದಲ್ಲಿ ಪರಿವರ್ತಿಸಿ ತಮಗೆ ಬೇಕಾದ ಬಲಾಢ್ಯ ಗುತ್ತಿಗೆದಾರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪ್ರಕ್ರಿಯೆ ನಡೆಸ್ತಿದ್ದಾರೆ. ಇದಕ್ಕೆ ನಿಮ್ಮ ಆದೇಶ ಗಾಳಿಗೆ ತೂರಿರೋದಕ್ಕೆ ಏನು ಆಕ್ಷನ್ ಇಲ್ವಾ? ಹಾಗಾದ್ರೆ ನಿಮ್ಮ ಗಮನಕ್ಕೆ ಬಂದಿದ್ಯೋ ಇಲ್ವೋ ಮುಖ್ಯಮಂತ್ರಿ ಸಾಹೇಬ್ರೆ ಅಂತ ಕೇಳ್ತಿದ್ದಾರೆ. ಈ ವಿಚಾರವಾಗಿ ಸಂಘ ಹಲವು ಬಾರಿ ಪತ್ರ ಬರೆದಿದೆ, ಮೌಖಿಕವಾಗಿ ತಿಳಿಸಿದೆ. ಆದ್ರೂ ನಿಮ್ಮ ಮಿನಿಸ್ಟರ್ಸು ಅಧಿಕಾರಿಗಳು ಕ್ರಮ ಕೈಗೊಳ್ತಿಲ್ವಲ್ಲ ಯಾಕೆ? ಹೆಸರು ಹೇಳ್ತಿದ್ದಾರೆ ನೋಡಿ. ಸಚಿವರಾದ ರಹೀಂ ಖಾನ್, ಭೈರತಿ ಸುರೇಶ್, ಸಂತೋಷ್ ಲಾಡ್ ಅವರಿಗೆ ಇದೇ ವಿಷಯವಾಗಿ ಪತ್ರ ಬರೆಯಲಾಗಿದೆ ಅಂತ ಸಂಘದ ಅಧ್ಯಕ್ಷರು ಹೆಸರು ಹೇಳಿ ಚಾಟಿ ಬೀಸಿದ್ದಾರೆ Siddaramaiah ನವ್ರಿಗೆ. ಇವರೆಲ್ಲ ಪರಮಾಪ್ತರು. ಏನೇನಾಗ್ತಿದೆ ನಿಮ್ಮ ಇಲಾಖೆಗಳಲ್ಲಿ ಅನ್ನೋದನ್ನ ರಾಜ್ಯದ ಜನರ ಮುಂದೆ ಬಟಾ ಬಯಲು ಮಾಡಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ ಫಲವಾಗಿ ತಮ್ಮ ಸರ್ಕಾರ ಬರೋದಕ್ಕೆ ಸ್ವಲ್ಪನಾದ್ರೂ ನಾವು ಕಾರಣರಾಗಿದ್ದೀವಿ ಅಲ್ವಾ ಮುಖ್ಯಮಂತ್ರಿಗಳೇ ಅಂತ ಕೇಳ್ತಿದ್ದಾರೆ. ಒಂದ್ ಕಡೆ ಬಿಜೆಪಿಗೆ ಇವರೇ ಕ್ಲೀನ್ ಚಿಟ್ ಕೊಟ್ಟು ಕಿರೀಟ ಇಟ್ಟಿರೋದು, ಮತ್ತೊಂದ್ ಕಡೆ ಇವರ ಬಹುತೇಕ ಇಲಾಖೆಗಳಲ್ಲಿ ಕರ್ಮಕಾಂಡ ಏನು ಅನ್ನೋದನ್ನ ಗುತ್ತಿಗೆದಾರರು ಬಟಾ ಬಯಲು ಮಾಡ್ತಿರೋದು. ಬಿಜೆಪಿದೇನು ನಡೆದೇ ಇಲ್ಲ ಅಂತ ಯಾರಾದ್ರೂ ಒಪ್ಕೊಳಕ್ಕಾಗತ್ತಾ? ಹಾಗಾದ್ರೆ ಯಾವ ಸರ್ಕಾರ ಬಂದ್ರು ಹಣೆ ಬರ ಅದೇ ಅಲ್ವಾ? ಯಾಕೆ ನೀವು ತನಿಖೆ ಮಾಡಿಸ್ತಿಲ್ಲ? ವಿಶೇಷವಾದ ತಂಡ ರಚಿಸಿ ಸಾಕ್ಷಿ ಸಿಕ್ತಿಲ್ಲ ಅಂತ ಹೇಳಿದ್ರು ಇವ್ರಿಗೆ ಮನಸ್ಸೇ ಇಲ್ಲ. ಯಾಕಂದ್ರೆ ಇವ್ರ ಹುಳುಕು ಹೊರಗಡೆ ಬರುತ್ತೇನೋ ಭಯವ ಅನ್ನೋ ಆಕ್ರೋಶ ಈಗ ಸಿಡ್ದಿದೆ. ಪ್ರತಿ ಬಾರಿ ಸಮಾಧಾನ ಮಾಡಿ ಕಳಿಸ್ತಿರಲ್ಲ, ಇದೆಲ್ಲ ಬೇಕ? ಯಾಕೆ ಬೇಕು ಸಮಾಧಾನ? ಮತ್ತೊಂದು
ಅಂದ್ರೆ ಬಿಜೆಪಿ ಸರ್ಕಾರದ ಮೇಲೆ ಏನು ಭ್ರಷ್ಟಾಚಾರದ ಒಂದು ಆರೋಪವನ್ನ ಮಾಡ್ತಾ ಇದ್ರು, ಅದೇ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಫಾರ್ಟಿ ಪರ್ಸೆಂಟ್ ದುಪ್ಪಟ್ಟು ಅಂದ್ರೆ ಏಯ್ಟಿ ಪರ್ಸೆಂಟ್.
ದುಪ್ಪಟ್ಟು ಅಂದ್ರೆ ಕನ್ನಡದಲ್ಲಿ ಡಬಲ್ ಅಂತ, ಏಯ್ಟಿ ಪರ್ಸೆಂಟ್ ಕಮಿಷನ್ನು ತಿಂತಾ ಇದ್ದೀರಾ ಅಂತೇಳಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಫಿಷಿಯಲ್ ಲೆಟರ್ ಇದು. ಇದು ಕತ್ತು ಮುಚ್ಚಿ ಲೆಟರ್ ಅಲ್ಲ, ಸೈನ್ ಹಾಕಿದ್ದಾರೆ ಅವರು, ಅಧ್ಯಕ್ಷರು ಸೈನ್ ಹಾಕಿದ್ದಾರೆ, ಅವರ ಸೆಕ್ರೆಟರಿ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಸೈನ್ ಹಾಕಿದ್ದಾರೆ, ಮಂಜುನಾಥ್ ಇಬ್ಬರು ಸೈನ್ ಹಾಕಿದ್ದಾರೆ ಪತ್ರಕ್ಕೆ. ಅಂದರೆ ನೀವೊಂಥರ ರೆಡ್ ಹ್ಯಾಂಡ್ ಆಗಿ ಇವತ್ತು ಲಂಚ ಹೊಡಿತಾ ಇದ್ದೀರಾ. ಯಾವ ಹಿಂದೆ ನೀವು ವಿರೋಧ ಪಕ್ಷದ ಇದ್ದಾಗ ಕಾಂಟ್ರಾಕ್ಟರ್ ಹತ್ರ ನಾವು ಒಂದು ಪೈಸನೂ ಹಣ ಮುಟ್ಟಲ್ಲ ಅಂದವರು ಇವತ್ತು ಬಿಜೆಪಿ ಸರ್ಕಾರಕ್ಕಿಂತ ಡಬಲ್ ಅಂತೇಳಿ ಹೇಳಿರುವಂಥದ್ದು ಈ ಸರ್ಕಾರದ ಮಾನ ಮರ್ಯಾದೆ ಬಟಾ ಬಯಲಾಗಿದೆ. ಇವತ್ತು ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ರೆ ಅಧಿಕಾರ ಬಿಟ್ಟು ತೊಲಗಬೇಕು. ನಮ್ಮ ಮೇಲೆ ಆಪಾದನೆ ಮಾಡಿದಾಗ ಜನರ ಮುಂದೆ ಹೋಗಿ ನಮ್ಮ ಮೇಲೆ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿದ್ರು, ಈಗ ನಿಮ್ಮನ್ನ ಏಯ್ಟಿ ಪರ್ಸೆಂಟ್ ಅಂತ ಅದೇ ಕಾಂಟ್ರಾಕ್ಟರ್ ಹೇಳ್ತಾ ಇದ್ದಾರಲ್ಲ, ಯಾವ ಮುಖ ಇಟ್ಕೊಂಡು ನೀವು ಸರ್ಕಾರವನ್ನ ಮಾಡ್ತಾ ಇದ್ದೀರಾ? ಕೇಳಿದ್ರೆ ದಾಖಲೆಗಳು ಕೇಳ್ತೀರಾ. ಈಗ ನಮ್ಮ ಸರ್ಕಾರದ ಮೇಲೆ ಆಪಾದನೆ ಮಾಡೋವಾಗ ಯಾವ ದಾಖಲೆ ಕೊಟ್ಟಿದ್ರಿ ನೀವು? ಯಾವ ದಾಖಲೆಯನ್ನು ಕೊಟ್ಟಿಲ್ಲ. ಈಗಾಗಲೇ ಲೋಕಾಯುಕ್ತದಲ್ಲೂ ಅದು ಕ್ಲಿಯರ್ ಆಗಿದೆ ನಮ್ಮ ಸರ್ಕಾರದ ಮೇಲೆ. ನಿಮ್ಮದು ದುಪ್ಪಟ್ಟಂತ ಲಂಚ ಭ್ರಷ್ಟಾಚಾರ ದೊಡ್ಡ ರೀತಿಯಲ್ಲಿ ತಾಂಡವಾಡ್ತಾ ಇದೆ ಅಂತ ಇದಕ್ಕಿಂತ ದೊಡ್ಡ ಉದಾಹರಣೆ ಕರ್ನಾಟಕದಲ್ಲಿ ಸಾಧ್ಯವಿಲ್ಲ. ಅಷ್ಟು ಎಲ್ಲ ಇಲಾಖೆಯಲ್ಲಿ ಭ್ರಷ್ಟಾಚಾರ ಕೂಪ ಅನ್ನೋದನ್ನ ಹೇಳಿದ್ದಾರೆ. ಈ ಈ ಹೇಳಿಕೆ ಬಂದ ಮೇಲೆ, ಈ ಪತ್ರ ಬಂದ ಮೇಲೆ Siddaramaiah ನವರು ಮುಖ್ಯಮಂತ್ರಿಯಾಗಿ ಆ ಸ್ಥಾನದಲ್ಲಿ ಕುಳಿತುಕೊಳ್ಳುವಂಥ ಯೋಗ್ಯತೆಯನ್ನು ಕಳ್ಕೊಂಡಿದ್ದಾರೆ. ಕೂಡಲೇ ರಾಜೀನಾಮೆ ಕೊಟ್ಟು ಹೋಗಬೇಕು. ಯಾವ ಭ್ರಷ್ಟಾಚಾರದ ಆಪಾದನೆಯನ್ನು ಬಿಜೆಪಿ ಮೇಲೆ ಕೊಟ್ಟು ನಾವು ಸೋಲೋ ರೀತಿ ಮಾಡಿದ್ರು, ನಿಮ್ಮ ಮೇಲೆ ಅದೇ ಡಬಲ್ ಲಂಚದ ಆರೋಪ ಬಂದಿದೆ, ಕೂಡಲೇ ನೀವು ರಾಜೀನಾಮೆ ಕೊಡಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ರೆಸ್ಪಾಂಡ್ ರೆಸ್ಪಾಂಡ್ ಮಾಡಿದ್ರೆ ದಾಖಲೆಗಳು ಬಿಡುಗಡೆ ಮಾಡ್ತಾರೆ ಅವರು. ಅದಕ್ಕೆ ಭಯ ಬಿದ್ದು ಯಾವುದೇ ಸಚಿವರು ದಾಖಲೆಗಳನ್ನು ಬಿಡುಗಡೆ ಮಾಡ್ತಾ ಇಲ್ಲ.
ಪಾಪ ಅವ್ರ ಕಥೆ ಏನಾಗ್ಬೇಕು ಗುತ್ತಿಗೆದಾರರದ್ದು? ಈಗ ಗುಂಡಿ ಮುಚ್ಚದೆ ಹೋದ್ರೆ ಗುತ್ತಿಗೆದಾರರ ವಿರುದ್ಧ ಆಕ್ಷನ್ ಅಂತಾರೆ, ಆದ್ರೆ ಆ ಗುತ್ತಿಗೆದಾರರ ಕಥೆ ಏನಾಗಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಅದು ಕೆಲಸನೂ ಆಗ್ಬೇಕು, ಇವ್ರ ಕಥೆ ಅದ್ರ ಕಡೆನೂ ಗಮನ ಹರಿಸ್ಬೇಕಲ್ವ ಸರ್ಕಾರ. ಜಲಸಂಪನ್ಮೂಲ ಇಲಾಖೆ ಹನ್ನೆರಡು ಸಾವಿರ ಕೋಟಿ, ಲೋಕೋಪಯೋಗಿ ಒಂಬತ್ತು ಸಾವಿರ ಕೋಟಿ, ಪಂಚಾಯತ್ ರಾಜ್ ಮೂರ್ ಸಾವಿರದ ಆರ್ನೂರು ಕೋಟಿ, ಈ ರೀತಿ ಸಾವಿರ ಸಾವಿರ ಕೋಟಿಗಳಲ್ಲಿ ಎಲ್ಲಾ ಇಲಾಖೆಯಲ್ಲಿ ಬಾಕಿ ಉಳ್ಕೊಂಡಿರುವಂತಹ ಪಟ್ಟಿಯನ್ನೇ ಗಮನಿಸಬಹುದು ನಾವು. ಈಗ ಬಿಜೆಪಿಗೆ ಬ್ರಹ್ಮಾಸ್ತ್ರವೇ ಸಿಕ್ಕಂತಾಗಿದ್ದು ಈಗ ಸಾಬೀತಾಗಿದೆ. ಎಂಬತ್ತು ಪರ್ಸೆಂಟ್ ಕಮಿಷನ್ ವಸೂಲಿ, ನಲವತ್ತು ಪರ್ಸೆಂಟ್ ಒಂದಿದ್ರಲ್ಲ ಅದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಕೊಡೋಕ್ಕಾಗ್ತಿಲ್ಲ. ಎಂಬತ್ತು ಪರ್ಸೆಂಟ್ಗೆ ಈಗ ಸಾಕ್ಷಿ ನಾವು ಕೊಡ್ತೀವಿ, ರಾಜೀನಾಮೆ ಕೊಡ್ತಿರೋ ಇಲ್ವೋ? ಡಿ ಕೆ ಶಿವಕುಮಾರ್, Siddaramaiah ಸೇರಿದಂತೆ ಅದರಲ್ಲೂ ನಿಮ್ಮ ಅತ್ಯಾಪ್ತರ ಮಂತ್ರಿಗಳು ರಾಜೀನಾಮೆ ಕೊಡ್ತಿರೋ ಇಲ್ವೋ ಅನ್ನುವಂಥ ಓಪನ್ ಚಾಲೆಂಜ್ ಅನ್ನ ಹಾಕಿರೋದು. ಈಗ ಬಿಜೆಪಿ ರಾಜೀನಾಮೆಗೆ ಆಗ್ರಹಿಸಿ ಹೋರಾಟ ಶುರು ಮಾಡಿದೆ. ಬಿಲ್ ಪಾವತಿಗೆ ದುಪ್ಪಟ್ಟು ಬೇಡಿಕೆ ಇಡ್ತಿರೋದಕ್ಕೆ ಸಾಕ್ಷಿ ಬೇಕಾ?
ಅನ್ನೋ ರೀತಿಯಲ್ಲಿ ಹೋರಾಟ ಶುರುವಾಗಿದ್ದು ಡೆಲ್ಲಿ ತನಕ ಈ ಗುತ್ತಿಗೆದಾರರ ಪತ್ರ ಈಗ ಸದ್ದು ಮಾಡ್ತಿದೆ. ಹೈಕಮಾಂಡ್ ಅನ್ನು ಕೂಡ ತಲುಪಿದೆ. ಕಾಂಗ್ರೆಸ್ನಲ್ಲಿ ತಲ್ಲಣವನ್ನೇ ಸೃಷ್ಟಿ ಮಾಡಿದೆ. Siddaramaiah ನವ್ರಿಗೆ ಅವರ ರಾಜಕೀಯ ಜೀವನದ ಅತಿ ದೊಡ್ಡ ಸೆಟ್ ಬ್ಯಾಕ್. ಯಾವುದನ್ನ ಹಿಡ್ಕೊಂಡು ಹೋರಾಟ ಮಾಡಿದ್ರು, ಒಂದು ಲಾಯರ್ಸ್ ಟೀಮ್ ಎಲ್ಲ ಮಾಡಿದ್ರು Siddaramaiah ನವರು ಬಿಜೆಪಿ ವಿರುದ್ಧ ಹೋರಾಟ ಮಾಡೋದಕ್ಕೆ ಅಂತ. ಈಗ ಈ ರೀತಿ ಕ್ಲೀನ್ ಚಿಟ್ಟನ್ನು ಕೊಟ್ಟು ಅವ್ರಿಗೆ, ಅದರ ಜೊತೆಗೆ ತಮ್ಮ ವಿರುದ್ಧ ಬಂದಿರುವ ಇಷ್ಟು ದೊಡ್ಡ ಆರೋಪವನ್ನ ತೊಳ್ಕೊಳ್ಳಿ Siddaramaiah ನವರು, ಇಲ್ಲ ಅನ್ನೋದನ್ನ ಸಾಬೀತು ಮಾಡಿ ತೋರಿಸ್ಲಿ. ಇಲ್ಲ ಅಂದ್ರೆ ಅದು ಅತಿ ದೊಡ್ಡ ಸೆಟ್ ಬ್ಯಾಕ್, ಮಹಾ ಮುಜುಗರ ಮುಖ್ಯಮಂತ್ರಿಗಳಿಗೆ ಅವರ ಇಡೀ ರಾಜಕೀಯ ಜೀವನದಲ್ಲಿ. Siddaramaiah ನವರು ಇನ್ನು ಮುಂದೆ ಏನಾದ್ರೂ ಒಂದು ಮಾತಾಡಿದ್ರೆ, ಅಬ್ಬರಿಸಿದ್ರೆ ಹೆಂಗ್ ನಂಬಬೇಕು ರಾಜ್ಯದ ಜನ? ಈ ರೀತಿ ಮುಖಭಂಗ ಆಗಿದೆ ಅವ್ರಿಗೆ. ಹೇಳಿದ್ದು ಅವತ್ತು ಅಬ್ಬರ ಆರ್ಭಟ ದೇಶದಲ್ಲಿ ಸದ್ದು ಮಾಡಿತ್ತು, ಇವತ್ತು ನೋಡಿದ್ರೆ ತಿರುಗುಬಾಣವಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.